तमद्भुतं बालकम् अम्बुजेक्षणम् तमद्भुतं बालकमम्बुजेक्षणं चतुर्भुजं शङ्खगदाद्युधायुधं श्रीवत्सलक्ष्मं गणशोभिकौस्तुभं पीताम्बरं सान्द्रपयोधसौभगं महार्हवैढूर्य किरीटकुण्डलद्विषाय परिष्वक्त सहस्रकुन्तलम् उद्धामकाञ्चङ्गद कङ्कणादिभिः विरोचमानं वसुदेव ऐक्षत।
വന്ദേ നാരായണം. തൃച്ചംബരം വാഴും വന്ദേ ബാലകൃഷ്ണം. വന്ദേ നാരായണം.
തൃച്ചംബരം വാഴും വന്ദേ ബാലകൃഷ്ണം. ആശ്രിതവത്സലൻ ആപദ്ബാന്ധവൻ വന്ദേ നാരായണം. ആശ്രിതവത്സലൻ ആപദ്ബാന്ധവൻ വന്ദേ നാരായണം. തൃച്ചംബരം വാഴും വന്ദേ ബാലകൃഷ്ണം. രുക്മിണി വല്ലഭ രാധാ മാധവ, രുക്മിണി വല്ലഭ രാധാ മാധവ, പാലമൃത പ്രിയ പശുപാലക, പരമ പവിത്ര പരമ പവിത്ര പരം പൊരുളേ, പാഹി മാം പാഹി മാം ഗോപബാല. പരമ പവിത്ര പരം പൊരുളേ, പാഹി മാം പാഹി മാം ഗോപബാല. വന്ദേ നാരായണ.
వెంకటాచల నిలయం వైకుంఠపురవాసం, వెంకటాచల నిలయం వైకుంఠపురవాసం, పంకజనేత్రం పంకజనేత్రం పరమపవిత్రం, పంకజనేత్రం పరమపవిత్రం, శంఖచక్రధర చిన్మయరూపం వెంకటాచల నిలయం వైకుంఠ పురవాసం.
ಅಂಬುಜೋದ್ಭವ ವಿನೂತಂ ಅಂಬುಜೋದ್ಭವ ವಿನೂತಂ ಅಗಣಿತ ಗುಣನಾಮಂ ಅಂಬುಜೋದ್ಭವ ವಿನೂತಂ ಅಗಣಿತ ಗುಣನಾಮಂ ತುಂಬುರು ನಾರದ ಗಾನವಿಲೋಲಂ ತುಂಬುರು ನಾರದ ಗಾನವಿಲೋಲಂ ತುಂಬುರು ನಾರದ ಗಾನವಿಲೋಲಂ ವೆಂಕಟಾಚಲ ನಿಲಯಂ ವೈಕುಂಠ ಪುರವಾಸಂ.
ಎಂದು ಹೇಳಿದಾಗ ದಶರಥ ಅನಿವಾರ್ಯವಾಗಿ ರಾಮನಿಗೆ ನೀನು ಕಾಡಿಗೆ ಹೋಗಬೇಕು ಅಂತ ಹೇಳ್ತಾನೆ. ಹದಿನಾಲ್ಕು ವರ್ಷ ಕಾಡಿಗೆ ಹೋಗಬೇಕು ಅಂತ ಹೇಳ್ತಾನೆ. ಆವಾಗಲೂ ರಾಮನಿಗೆ ಏನೋ ಒಂದು ಭಯ, ಏನೋ ಒಂದು ದುಃಖ ಉಂಟಾಗಲಿಲ್ಲ ಅಂತ ರಾಮಾಯಣದಲ್ಲಿ ಹೇಳ್ತಾರೆ. ಪಟ್ಟಾಭಿಷೇಕ ಪಟ್ಟಾಭಿಷಿಕ್ತನಾಗಬೇಕು ಅಂತ ಹೇಳಿದಾಗ ಅತಿಯಾದ ಸಂತೋಷವೂ ಆಗಲಿಲ್ಲ. ಪಟ್ಟಾಭಿಷೇಕ ಮುರಿದು ಕಾಡಿಗೆ ಹೋಗಬೇಕು ಅಂತ ದಶರಥ ಹೇಳಿದಾಗ ಅತಿಯಾದ ದುಃಖನೂ ಆಗಲಿಲ್ಲ. ಇಂತಹ ಅತಿಯಾದ ಸಂತೋಷವನ್ನೂ ಪಡದೆ, ಅತಿಯಾದ ದುಃಖವನ್ನೂ ಪಡದೆ ಏಕಮನಸ್ಕನಾಗಿರ್ತಕ್ಕಂತಹ ರಾಮನ ವ್ಯಕ್ತಿತ್ವ ನಮ್ಮ ಜೀವನದಲ್ಲಿ ಬಂದಾಗ, ಅತಿಯಾದ ಪ್ರಸಂಗ ಬರ್ತಾಗ, ದುಃಖದ ಪ್ರಸಂಗ ಬಂತು, ಆವಾಗ ಬಹಳ ದುಃಖ ಪಡ್ತೇವೆ ನಾವು. ಏನೋ ಭಾರಿ ಒಂದು ನಮಗೆ ಸುಖದ ಪ್ರಸಂಗ ಬಂತು, ಅತಿಯಾದ ಸುಖವನ್ನು ಪಡ್ತೇವೆ ನಾವು.
ಭಕ್ತಪೋಷಕ ಶ್ರೀ ಪುರಂದರ ವಿಠಲಂ ಭಕ್ತಪೋಷಕ ಶ್ರೀ ಪುರಂದರ ವಿಠಲಂ ಭಕ್ತಪೋಷಕ ಶ್ರೀ ಪುರಂದರ ವಿಠಲಂ ವೆಂಕಟಾಚಲ ನಿಲಯಂ ವೈಕುಂಠಪುರವಾಸಂ ಪಂಕಜನೇತ್ರಂ ಪರಮಪವಿತ್ರಂ ಶಂಖಚಕ್ರಧರ ಚಿನ್ಮಯರೂಪಂ ವೆಂಕಟಾಚಲ ನಿಲಯಂ ವೆಂಕಟಾಚಲ ನಿಲಯಂ ವೆಂಕಟಾಚಲ ನಿಲಯಂ.
ವೈಕುಂಠ ಪುರವಾಸಂ ವೈಕುಂಠ ಪುರವಾಸಂ ವೈಕುಂಠ ಪುರವಾಸಂ ಹರಿ.
ಆ ದೇಶಕಾಲ ಸಂಕೀರ್ತನ ಅಂತ ಜ್ಯೋತಿಷ್ಠೋಮೇನ ಯಕ್ಷೇ ಸ್ವರ್ಗ ಕಾಮಃ ಇಂತೆ ವಾಕ್ಯ ಬೇಕು ವಾಕ್ಯನೇ ಬೇಕು ಎಂಚು ಆಯ್ತು ಹುಚ್ಚೈತು ಅಂತ ಒಂದೇ ಸಂಕಲ್ಪ ಅನ್ನತ್ತಾರ ಯಜ್ಞ ಆಯಿ ಕೂಟ ಆಯ ಪೋರು ಯಜ್ಞ ಇದ್ದರ ಆತ ಅಂತ ಐಕೋಸ್ಕರ ಆಯ ಬೆತ್ತು ಸ್ವರ್ಗನ್ ಪೋಯಿ ಅಂತ ದಕ್ಷಿಣ ಹೋಗ್ಬಿಡ ಐಕೋಸ್ಕರವಾತು ಯಜ್ಞಂತ ಫಲ ಸಿಕ್ಕೋಡು ದುಂಬತನೆ ಯಜ್ಞಂಕ ದಕ್ಷಿಣ ಕೊಳ್ತು ಉತ್ತರಾಂಗನ್ ಪೂರ್ಣ ಅಂಪುಣ ಅಂತ ಅರ್ಥ. ಋತುಜರ್ನಾಕಲಂತೀರಿ ದಕ್ಷಿಣ ಕೊಳ್ಳ ಬೆತ್ತು ಉತ್ತರಾಂಗ ಅಂಪು ಪ್ರಾಯಶ್ಚಿತ್ತ ಬೆತ್ತಂ ಚಿಂತ ಬೆತ್ತಂಪು ಅಂಚ ಆ ಯಜ್ಞಂತ ಮಧ್ಯ ಅಂತ ಅಂಚ ಪ್ರತಿಷ್ಠೆ ಇನಿಯಾನ್ ಬ್ರಹ್ಮಕಲಶ ತೃತೀಯ ಚತುರ್ಥ ಸ್ತಮನ ಅವರೇ ಉಂಟು. ಚತುರ್ಥ ಸ್ತಮನ ಎಲ್ಲ ಅಂಜಾಪಣ ದಕ್ಷಿಣ ಎಲ್ಲ ಅಂಜೆ ಕೊಳ್ತು ಬಂಡ ಉಬೇತು ಕೊಳ್ಪುಣ ಬೆತ್ತು ಕೊಳ್ಳಿ ಅಂಡ ಪ್ರತಿಷ್ಠೆ ಆಯ್ಕುಳು ಎಂಚಗೆ ಪಂಡ್ರೆ ಬಣ್ಣಗ ಸ್ವರ್ಣಾನಾಂ ಶತಕಂ ದದಾತು ಗುರವೇ ಸದ್ಯ ಪ್ರತಿಷ್ಠಾಕೃತೆ ಏರು ಒಡ್ಡಾವಡು ಪ್ರತಿಷ್ಠೆಗೆ ದಕ್ಷಿಣೆಗೆ ಮಿನಿಮಮ್ ಏತ್ ಕಮ್ಮಿ ಏತ್ ಕೇಳಾಗ ನೂದು ಬಂಗಾರ ನಾಣ್ಯ ಕೊಳ್ಳೆ ಜೇಗ್ ಬಂಟ ನೂದು ಬಂಗಾರ ನಾಣ್ಯ ಕೊಳ್ಳು ಒಂಜು ಕೊಳ್ಳ ಬಾಪ್ರಿಯ ಅಥವಾ ಈತು ಕೊಳ್ಳ ಬಾಪ್ರಿಯ ಆತು ಜೇ ಕೊಳ್ಳು ಅಂತ ಒಂತ ಎಂಟು ಆಲೋಚನೆ ಅಂತ. ಪ್ರತಿಷ್ಠೆಗೆ ಮಲ್ಲ ಮಹತ್ವ ಉಂಟು. ಶಾಸ್ತ್ರಜ್ಞರು ಬಂಟೇರು ಓಡಾನ ಕೆಲಸ ಅಂಪಲ ಕೊಲೆ ಅಂಪಲ ದರೋಡೆ ಅಂಪಲ ಕಳ್ಳತನ ಅಂಪಲ ಎಂಚಿನ ಓಟ ಅಂಪಲ ಪ್ರತಿಷ್ಠೆ ಎಂಬರ ಬೋಡ ನ ಪ್ರತಿಷ್ಠಾ ಸಮೋ ರಿಪು ಪ್ರತಿಷ್ಠೆಗೆ ಸಮಾತ್ಮ ಶತ್ರು ಕುಡೊಂಜಿತ್ತಿ ಒಂಜಿ ಆಚಾರ್ಯ ಪ್ರತಿಷ್ಠೆ ಅಂಪೆ ಅಂತ ಅಂಡ ಆಯ ಆತ್ಮವುಟ ಅಂಚಿತ್ತ ಪೂರ ಸುಕೃತನ ಆಯ ಗುರುತು ಆಯನ ಪ್ರತಿಷ್ಠೆ ಅಂಪೆ ಅಂತ ಅರ್ಥ. ಅವು ಕೋಪನು ಅಂತ ಅರ್ಥ. ಎಂಚ ಆಚಾರ್ಯ ಆಪೆ ಅಂತ ಎನ್ನಗ ರಸ ಕಳೆತ್ವ ಕರ್ಮ ಎಂಚ ಉಪ್ಪುನು ಅಂಚ ಪೂರ್ತಿ ಆತು ಸತ್ವ ಪನ್ಪುಣ ದೇವರಿಗೆ ಸಮರ್ಪಣೆ ಅಂತ ಪ್ರತಿಷ್ಠಾ ಕರ್ಮ ಅಂಪುಡು ಅಂತ ಅರ್ಥ. ನೀವು ಒಂದು ತೂತಿ ಪ್ರಭಾವ ಕೋಡೆ ಬುಕ್ಷಾರ ಕುಳ್ಳುದ್ನಾಕಲು ರಾತ್ರಿ ಮುಟಲ ಇಡೀ ಕ್ರಿಯೆ ಅನುಸೂತವಾಗಿತ್ತು. ಮಧ್ಯ ಒಂದು ಎರಡು ಗಂಟೆ ಮೂರು ಗಂಟೆ ಮಾತ್ರ ವಿಶ್ರಾಂತಿ. ಇನ್ನು ಬಕ್ಷಾರ ಆರಂಭ ಅಂತ ನನಲ ಒಂದು ಹದಿನೈದು ನಿಮಿಷ ಕೆಲಸ ಉಂಟು, ಏಳು ನಿಮಿಷ ಕೆಲಸ ಉಂಟು. ಅವು ಮಸ್ತ್ ಕಷ್ಟ ಉಂಟು ಅವು ಅಂಪರೆಗೆ ಸಮಾಹಿತತ್ವ ಓಡು ಅಂತ ಅರ್ಥ. ಅಂಚ ಆ ಪ್ರತಿಷ್ಠಾ ಅಂಪನ ಮಲ್ಲ ಕೆಲಸ ಆನೆತ್ತಾರನೆ ಅವು ಅಂಪನಗ ಮಧ್ಯಂಟು ಗರ್ವ ಬತ್ತಂಡನ ಅಸಹನೆ ಅಂಡನ ಕೆಲಸ ಸಂಗಟ ರಾತ್ರಿ ಬಂಟಾನಗ ಅವು ಎಂತನಿಗೆ ತೊಂದರೆ ಆಪ. ಅದಕ್ಕೋಸ್ಕರ ಪ್ರತಿಷ್ಠೆಗೆ ಸಮಾತ್ಮ ರೀಪು ಶತ್ರು ನನೊಂಜಿದ್ದಿ ಪ್ರತಿಷ್ಠೆ ಅಂಪರೆಗೆ ತೋಡೆ ಬಂದು ಶಾಸ್ತ್ರ ಬಂದ್ಪುಣ ಅಂತ ಅರ್ಥ. ಅಂಚ ಪ್ರತಿಷ್ಠೆ ಅಂಪರೆಗೆ ತೋಡೆ ಅಂತ ಗೊತ್ತಿತ್ತಲ್ಲ ಪ್ರತಿಷ್ಠೆ ಅಂಪುಡು ಅಂಪೇರೆ ಬಂಟಾನಗ ಎಂಕುಲ್ನ ವಂತ ಮಿತ್ತಿಪ್ಪುಣ ಕಾರುಣ್ಯ ಈ ಕೆಲಸ ಕೊರ್ಲಾವಳು ಅಂಬ ನಾಲ್ಕನ ಶ್ರದ್ಧೆ ಅಂತ ಅರ್ಥ. ಆ ಶ್ರದ್ಧೆಗೆ ಹೋಗೋಣ ನೂದು ನಾಣ್ಯ ಕೊಳ್ಳಲ್ಲ ಆ ಶ್ರದ್ಧೆನ ಈಗಿನ ತಾಂಡ ಎಂಕುಳ್ಳ ನಾಣ್ಯ ಮಿತ್ತು ಬೋಕು ಪಂಡ ಎತ್ತರ ಆಪಣ ಅಂತ ಅರ್ಥ, ಶ್ರೇಷ್ಠ ಆಪಣ ಆಪು ತಕ್ಕಡಿ ಮಿತ್ತು ಬೋನೆ ಪಲ ಕಮ್ಮಿ ಆಪಣ ಅಂತ ಅರ್ಥ. ಅಂಚ ಕಮ್ಮಿ ಆಪಣ ಅಂತ ಅರ್ಥ. ಆ ದೃಷ್ಟಿಲಿ ದಾದಮ್ಮಣ ಕೇಂಡ ಐಕ್ ಶಾಸ್ತ್ರ ಕೂಡ ದುಂಬರ್ತು ಬಣ್ಣ ಸದ್ಯ ಪ್ರತಿಷ್ಠಾಕೃತೆ ಪ್ರತಿಷ್ಠೆ ಅಂತ ಇದೇ ಬತ್ತಿ ಕೂಟಕೊಳ್ಳೆ ಬತ್ತಿ ತುರ್ಚವರ್ತ ಬರ್ತೆ ಅವು ಇದ್ದು ತುರ್ಚ ಬರ್ಲೆ ದಕ್ಷಿಣ ಸುರ್ಗೆ ತೊಳ್ಳೆ ಎಂಗು ಮಾಡು ಅಂತ ಅರ್ಥ. ನಾವು ತುರ್ಚವರ್ತ ಅಂಚ ಸದ್ಯ ಪ್ರತಿಷ್ಠಾಕೃತೆ ಪ್ರತಿಷ್ಠೆ ಆಯಿ ಕೂಡಲೇ ಕೊಳ್ಳೆ ಒಂದು ಪ್ರತಿಷ್ಠಾನ ಮುಗಿತ್ರಿ.
బ్రహ్మమొక్కటే పరబ్రహ్మమొక్కటే,
ಬ್ರಹ್ಮಮೊಕಟೆ ಪರ ಬ್ರಹ್ಮಮೊಕ್ಕಟೆ.
తందనానాహి తందనానా పురే,
ತಂದನಾನಾಹಿ ತಂದನಾನಾ ಪುರ
తందనానా భళ తందనానా.
ಆಕಳ ಕೆಲಸ ಸಂತೋಷ ನಮ್ಮ ಏರಿ ಇವರು ಪಂಡ್ ಜನಂಟ್ ತನುಮನ ಧನ ಬಣಪಿಚ್ಚದ ಮೂಜಿ ರೀತಿಲಂಚ ಮಂದ ಕೆಲಸ ತಾವರ ದೇವರವನ್ನು ಸಂತೋಷ ಸ್ವೀಕಾರ ಅಂತೊಂದು ನನಾದ ದೇವರ ಏರೇರು ಸಹಕಾರ ಅಂತ ಬಡಾಪಿ ಸಂಪತ್ತನ್ನು ಕೊಳ್ಳಡೆ. ಅಂಚನೆ ನಮ್ಮ ಮಂತ ಈ ಆರಾಧನಾ ಪಿಚ್ಚತನ ಕುಲದೇವರ ಆರಾಧನಾ ಪಿಚ್ಚತ ಕುಲಂತಗಳಿಗೆ ಬಡಾಪಿಚ್ಚತನ ಆ ಕುಲ ವೃದ್ಧಿ ಆವಡು, ಆ ಕುಲಂಟಿ ಪಿಚ್ಚ ಮಂತ ಸಮಸ್ಯೆ ಪರಿಹಾರ ನನಾದ ಪೊಲ್ಲದ ಸೌಭಾಗ್ಯದ ಅನುಗ್ರಹ ಅಂಪಡು. ಅಂಚನೆ ಮಂತ ಭಕ್ತನಾಟ ಬರ್ತದ ಮಸ್ತಿರಿತ ಪ್ರಾರ್ಥನೆ ಅಂತ ಒಂದೇನ ಆ ಪ್ರಾರ್ಥನೆ ತತ್ಫಲ ಅನುಗ್ರಹ ಅಂಪಡು. ಮುಖ್ಯವಾದ ಈ ಈ ಆರಾಧನೆ ತಾವರ ಈ ಪೂಜೆ ತಾವರ ಕೇವಲ ನಮಕ ಮಾತ್ರ ಇಡೀ ಗ್ರಾಮರಾಷ್ಟ್ರ ಪರಪಕ್ಷ ಮಂದರಿತ ಆ ಆಪತ್ತು ಪರಿಹಾರ ಅಂತ ಕೊಡ್ತು ಬ್ರಾಹ್ಮಣ್ಯ ಧರ್ಮ ಒಳೆಯೋಡು ಅವು ಬಳೆಯೋಡು ತನ್ಮೂಲಕ ಆಯ್ತವರ ಸಮಾಜಕ್ಕೆ ನನಾದ ಎಡ್ಡೆ ಆ ಪಿಚ್ಚಿನ ಸೌಭಾಗ್ಯ ದೇವರ ಅನುಗ್ರಹ ಮಾಡೋ ಮುಖಾಂತರ ಮಂದರೇಕಲ ದೇವ್ರ ಪೊರುಳು ಆಯುಷ್ಯ ಆರೋಗ್ಯ ಸುಖ ಶಾಂತಿ ನೆಮ್ಮದಿ ಕೊಡು. ನಮ್ಮ ಕೈ ಇಂಚನೆ ಪೊರ್ಲುಡು ಮೇಲ್ಕಾಲ ಬೊಡಾಪಿ ಚಿತ್ತನ ಆರಾಧನೆ ಎಂಬುದು ನಮ್ಗೆ ಬೊಡಾಪಿ ಅನುಗ್ರಹ ಪಡೋದು ಮಂತೆನ ಸೇರೊಂದು ವಿಶೇಷವಾದ ದೇವರ ಪ್ರಾರ್ಥನೆ.
ಶ್ರೀಹರೇ ಅಂತರಾತ್ಮ,
హరే అంతరాత్మ,
ಶ್ರೀಹರೇ ಅಂತರಾತ್ಮ.
ఇందులో జంతు కులమింతానొకటే, అందరికి శ్రీహరే అంతరాత్మ.
ಇಂದುಲೋ ಜಂತು ಕುಲಮಿಂತಾನೊಕಟೆ, అందరికి శ్రీహరే ಅಂತರಾತ್ಮ,
హరే అంతరాత్మ,
ಶ್ರೀಹರೇ ಅಂತರಾತ್ಮ.
తందనానాహి తందనానా పురే, తందనానా భళ తందనానా భళ తందనానా భళ తందనానా.
ಪಂಚದೀಟಿಗೆ ಪಂಡ ಐನು ದೈವಲು ಐಟು ದೇವಿರ್ನ ಆರು ಆಡಂಬರ ದೈವದ ದೇಕೆಂಡ ಭಾರಿ ವಿಶೇಷವಾದಿತ್ತಿನ ದೇಟಿಗೆ ದೇಕೆಂಡ ದೇವಿರ್ನ ಭಾರಿ ಮಲ್ಲ ವಿಶೇಷ. ದೇಕೆಂಡ ಪಂಚದೀಟಿಗೆ ಪಂಡ ಭಾರಿ ವಿಶೇಷವಾದಿತ್ತು. ಐಕ್ ನಮ್ಮ ಕಟ್ನಗಲ ಬಡಿ ಮೈಲಿ ಗಿಡಪುಡು ನಮ್ಮ ದಾದಕೆಂಡ ಮಧುಮಾಂಸ ತಿಂಡ್ರೆ ಬಲ್ಲಿ ಐನ್ ದಿನ ಪಾಸ ಪಲಾರಡು ಇಪ್ಪುಡು. ಅಂಚನೆ ಆ ದೇವಿರ್ನ ದೀಟಿಗೆ ಪತ್ತೋಡನ್ಲ ಎಂಕಲ್ ಶುದ್ಧ ಮನಸ್ಸುಡು ಇತ್ತದು ದೇವಿರ್ನ ಆರಾಧನೆ ಮಲ್ತಿನ ಫಲ ನಂಗೆ ತಿಕ್ಕೋಡಂಡ ಈ ಪಂಚದೀಟಿಗೆ ಪತ್ತದು ಎಂಕಲ ಆರಾಧನೆ ಮಲ್ಪೊಡು. ಈ ಪಂಚದೀಟಿಗೆ ಪತ್ತುನಗಲ್ಲ ಅಂಚನೆ ಆ ಜಾಗಡ್ಲ ಮೈಲೆ ಮಾತ ಮಲ್ಪೆರೆ ಬಲ್ಲಿ ದೇಕೆಂಡ ನಮ್ಮ ಅನುಗ್ರಹವಾದ ಇತ್ತಿನ ದೇವಿರ್ನ ಮಲ್ತುಕು ನಮ್ಮ ಮುನ್ಮಲ್ಪೊಡು. ಐಕ್ ಬೆದ್ರಿದ ಕಡೆ ಅವಡು ಲಾಯ್ಕ್ ಮಲ್ತದು ಬೊಕ್ಕ ಐನು ಜಾತಿದ ಕುಂಟ ಅವಡು ಪಂಚದೀಟಿಗೆಗೆ. ಬೊಕ್ಕ ದೇವಿರ್ನ ಆ ಪಂಚದೀಟಿಗೆಯನ್ನು ಶುದ್ಧ ಮಲ್ತದು ದೇವಿರಡ ಪ್ರಾರ್ಥನೆ ಮಲ್ತದು ದೇವಿರ್ನ ಸನ್ನಿಧಾನೋಡು ತಂತ್ರಿದಾರನೆಲ್ಲ ದೇವಿರ ತುಂಬನ ದೇವಿರ್ನ ಎರಡು ಜನ ಲೆತ್ತೊಂಬರ್ಪಿನ ಆ ಭಾರ ಎಂಕಲಿಗೆ ಪಂಚದೀಟಿಗೆ ದಗಲೆ ಉಂಡು. ಅವೇ ಪ್ರಕಾರವಾದ ಈ ಬ್ರಾಣೇರ್ನ ಜಾಗಡ ಎಂಕಲು ಮಲ್ತಿನ ಪ್ರಥಮ ಅದು ಪಂಚದೀಟಿಗೆನ ಅಧಿಕಾರ. ಐಕ್ ಮಾತ ಬೇತೆಯಾಗಲು ಮಾತ ಪೊತ್ತಾರಗಿಜ್ಜಿ ಓಲ್ ದೀಟಿಗೆದಾಗೆಲ್ಲ ಪತ್ತಾರ ಇಜ್ಜಿ ತಂತ್ರಿದಾರಡ ಕೇಣ್ಣಂದೆ ಓ ದೀಟಿಗೆಲ್ಲ ನಮ್ಮ ಪತ್ತಾರಗಿಜ್ಜಿ. ಅವೇ ಪ್ರಕಾರ ಅದು ಅರ್ಚಕರನ ದುಂಬುದಿ ಒಂದು ಅರ್ಚಕರ ಪ್ರಸಾದ ಕೊರ್ದಾಯಿ ಬಕ್ಕ ತಂತ್ರಿದಾರ ಪ್ರಸಾದ ಕೊರ್ದಾಯಿ ಬಕ್ಕ ಈ ಪಂಚದೀಟಿಗೆ ನಮ್ಮ ಪತ್ತೋಡು. ಅವೇ ಅಂದ್ರೆ ನಾವು ದುಂಬುಡಿಂಚಿ ಮಲ್ತೊಂಬತ್ತಿನ ಸಂಪ್ರದಾಯ. ಅವೇ ರೀತಿ ಸಂಪ್ರದಾಯ ಮಲ್ತೊಂಬತ್ತನ ನಮ್ಮ ಕುಲ ಕುಟುಂಬಗಳ ಎಡ್ಡೆ ರೀತಿಯ ಅನುಗ್ರಹ ಮಲ್ಪೇರು ದೈವ ದೇವೇರು ಮಾತ ಎಡ್ಡೆ ರೀತಿ ಅನುಗ್ರಹ. ಈ ಪಂಚದೀಟಿಗೆ ಬಂಡ ಭಾರಿ ವಿಶೇಷವಾದ ಇತ್ತಿನ ದೇವೇರ್ನ ಅನುಗ್ರಹ. ನಮ್ಮ ಪತ್ತುನಲ ಯೋಗ ಬೋಡು ಯೋಗದಾಂತಿನ ಈ ದೀಟಿಗೆ ಪತ್ತರೆ ಸಾಧ್ಯ ಇಜ್ಜಿ. ಅವಿರ್ದವರ ಬ್ರಾಣೆರೆಂಕಲೆ ತಂತ್ರಿದಾರನೆಂಕಲೆ ಪ್ರಸಾದ ಕೊರ್ದು ಅಗಲ್ ಎಡ್ಡೆ ರೀತಿ ನಂಗೆ ಅನುಗ್ರಹ ಮಲ್ತುಲ ಅವಿಡದ ಮಲ್ಲ ನಮ್ಮ ಪುಣ್ಯದ ಕೆಲಸ ನಂಗೆ ಬೊಕ್ಕ ಯಾಕೆಂದ್ರೆ ನಮ್ಮ ಪ್ರತಿಯೊಂದು ಕೆಲಸ ಮಲ್ಪ ದೇವರನ್ನ ತಿಕ್ಕುನ ನಂಗೆ ಭಾರಿ ಅಪರೂಪವಾದ ಆ ಅಪರೂಪವಾದ ಇತ್ತಿನ ತಿಕ್ಕಿನ ಫಲನ ನಮ್ಮ ಉಪಯೋಗ ಮಲ್ತಂದೆ ಅವೇನ ಹಾಳು ಮಲ್ಪಂದೆ ಎಡ್ಡೆ ರೀತಿ ಉಪಯೋಗ ಮಲ್ಪೊಡು ಬಂತು ದೇವರ ನಮ್ಮ ಕೇಳೊಂದು.
ತಂದನಾನಾ ಹೇ ತಂದನಾನಾ ಪುರೇ ತಂದನಾನಾ ಭಳ ತಂದನಾನಾ ಭಳ ತಂದನಾನ ಭಳ ತಂದನಾನ. నిండార రాజు నిద్రించు నిద్రయునొకటే, అంటనే బంటు నిద్ర నదియునొకటే.
నిండార రాజు నిద్రించు నిద్రయునొకటే, అంటనే బంటు నిద్ర నదియునొకటే.
ಯಜ್ಞ ಪಂಟುಂಡು ಯಜ್ಞ ಪಂಡ ಪಂಡ ಸಂಗತೀಕರಣ, ಯಜ ದೇವಪೂಜಾ ಸಂಗತೀಕರಣ, ಸಂಗತ ಇಹೀಕರಣ ಪಂಡ ಯಜಮಾನಿ ಲಕ್ಕಿಯೆ ರಾಮಣಿ ದೇವರ ಕೊರನೆ ಶುದ್ಧ ಅಂತ ಕೊಳಿಯಾಳೆ, ತಡ್ಡೆ ಬರೆಯಾಳೆ, ದೇವರಿಗೆ ದೀಪ ಪತ್ತೊತ್ತು ಕೊಳಿಯಾಳೆ, ಆರತಿಗೆ ಬತ್ತಿ ಬಾರ್ತು ಕೊಳಿಯಾಳೆ, ಮಗೆ ಪೊತ್ತು ಪುಷ್ಪ ಕೊಡ ತೊಳಸಿ ಕೊಡತ್ತೆ, ಮಗಳ ಪೊತ್ತು ಪುಷ್ಪ ಕೊಡತ್ತಾಳೆ. ಯಜಮಾನಿ ಆರತಿ ಅಂತನಾಗ ಮಗಳ ಶಂಖ ಉದಿಯಾಳೆ, ಮಗೆ ಗಂಟೆ ಕೊಟ್ಟಿಯೇ, ರಾಮಣಿ ಆರತಿ ಪತ್ತೊತ್ತು ಕೊಳಿಯಾಳೆ. ಮಂತೆಲ್ಲ ಸೇರ್ತಿ ಒಂಜಿ ಪೂಜೆ ಪೂಜೆ ಆಯ್ತು ಮಂತೆಲ್ಲ ಆರತಿಗೆ ತೊಂಡೇರು, ಆಯ್ತು ಬೆತ್ತು ತೀರ್ಥಕ್ಕೆ ತೊಂಡೇರು, ಆಯ್ತು ಬೆತ್ತು ಒಂಚೂರು ಒಂಜಿ ಕುಂಡಿ ಫಲಾರ ಅಂತ ಆಕಳ ಕೆಲಸ ಪೋಯರು. ಒಂದೊಂಜಿ ಒಂದಿಗೆ ಯಜ್ಞ ಅಂತ ಪುದಾರ ಅಂಚ ಕೊಂಜೋಡು ಜನ ಬೇಜಾರ ಅಂತ ಗೊತ್ತಿರಿ. ಎಂಕುಲು ಒದ್ದಾಡೋಣ, ಎಂಕುಲು ದೇವರ ಶುದ್ಧ ದೇವರಗಣ ಶುದ್ಧ ಅಂಪಡ ಪೂರ ಅಂಪಡ ಎಂಕುಲು ಮಕ್ಕಳು ಬಾರಿ ಮೇಲೆ ಸಂಗತಿ ಮಾತ್ರ ಮೀಯರು ಕಚ್ಚ ಸುತ್ತಂತ ಬತ್ತಾರೆ ಪೂಜೆ ಅಂತಾರೆ ಪುಣ್ಯ ಪೂರ ಆಕಳಿಗೆ ಬೆನ್ ಪುಣ ಪರ ಎಂಕುಲು ಬೇಜಾರು ಅಂತ ನೋಡಿ. ಕಿಂಜ ಕಿಂಜ ಕೆಲಸ ಉಂಟೆ ಮಸ್ತ್ ಪುಣ್ಯಗರೆ. ಕೃಷ್ಣದೇವಿಯರ ರಾಜಸೂಯ ಗಂಪನಾಗ ಕಚ್ಚ ತಿರುತು ಕಟ್ಟಂತ ಸಾರು ಪೋವಾಡು ಕುದ್ದೆಲ ಪಾಡುದು ಪಾರ್ಪತ್ತೆಗರ ಕೆಲಸ ಅಂತಿದ್ರು. ಪಿದೆಂಜಿನ ನೋಡ ಮಡೆಯರಿಗೆ ಇಟ್ಟಿದ್ದಾರೆ. ಅದಕ್ಕೋಸ್ಕರ ವಾದ್ರೆ ತಮಾಷೆ ಬರುತ್ತೆ, ಕಟಿಯಲ್ಲಿ ಕರ ಬಿಟ್ಟನು ಪಡಲಿ ರಾಗ ರಾಯ ಅಂತ. ರಾಜಸೂಯ ಯಾಗದಲ್ಲಿ ಎಂಜಲಲ್ಲಿ ಎತ್ತಿದ್ದು ಸಾಕಾದ್ನ ಜನ ಪಾಪ ಬಗ್ಗು ಬಗ್ಗತ್ತು ಇನ್ಯಾನ ಟೇಬಲ್ ಡ್ಯಾಶ್ ನಮ್ಮ ತರ ಬಗ್ಗುಡು ಬಳಸಿನಾಗ ದುಮ್ಮಂತ ನೆಲಟ್ಯಾಶನ ದುಡ್ಡು ಅವನಾಗ ಬಗ್ಗು ಬಗ್ಗು ಬಳಸೋಡು ಬಗ್ಗು ಬಗ್ಗು ಮಡರಿಗೆ ಪಡ್ಕೊಂಡು ಭಾರಿ ಕಷ್ಟ ಆಪಣ. ಆಪನಾಗ ಕೃಷ್ಣದೇವರ ಐಕೋಸ್ಕರ ಇಂಚ ಬಸವನ್ನ ಕೃಷ್ಣದೇವರ ವಿಗ್ರಹ ಇಂಚ ಸೋಜು ಇಂಚ ಅಂಚ ಕಟಿಯಲ್ಲಿ ಕರ ಬಿಟ್ಟದ್ದು ಯಾಕೆಂದ್ರೆ ಸೊಂಟ ನೋವಾಗಿದೆ ಪಾಪ ಎಂಜಲಲ್ಲಿ ಎತ್ತಿ ಅದಕ್ಕೆ ಇಟ್ಟುಕೊಂಡದ ಅಂತ ತಮಾಷೆ ಅಂಪೇರು. ಅಂಚ ಮಡೈರಿಗೆ ತಂಡ ಭಾರಿ ಫಲ, ದೇವರ ಕೋಣೆ ಶುದ್ಧ ಅಂತಂದ್ರೆ ಭಾರಿ ಫಲ, ತಡ್ಡೆ ಬರೆಂಡ ಭಾರಿ ಫಲ.
ఈశ్వరు నామము వెంకటేశ్వరు నామము శ్రీ వెంకటేశ్వరు నామముకటే. తందనానా హే తందనానా పురే తందనానా భళ తందనానా భళ
ತಂದನಾನ ಭಳ ತಂದನಾನ ಭಳ ತಂದನಾನ ಭಳ ತಂದನಾನ ಭಳ ತಂದನಾನ.
ಶ್ರೀಚಕ್ರರಾಜಸಿಂಹಾಸನೇಶ್ವರಿ ಶ್ರೀಲಲಿತಾಂಬಿಕೆ. ಶ್ರೀಚಕ್ರರಾಜಸಿಂಹಾಸನೇಶ್ವರಿ ಶ್ರೀಲಲಿತಾಂಬಿಕೆ ಭುವನೇಶ್ವರಿ. ಶ್ರೀಚಕ್ರರಾಜಸಿಂಹಾಸನೇಶ್ವರಿ ಶ್ರೀಲಲಿತಾಂಬಿಕೆ ಭುವನೇಶ್ವರಿ. ಆಗಮವೇದ ಕಲಾಮಯ ರೂಪಿಣಿ, ಆಗಮವೇದ ಕಲಾಮಯ ರೂಪಿಣಿ, ಅಖಿಲ ಚರಾಚರ ಜನನಿ ನಾರಾಯಣಿ. ನಾಗಕಂಕಣ ನಟರಾಜ ಮನೋಹರಿ, ನಾಗಕಂಕಣ ನಟರಾಜ ಮನೋಹರಿ, ಜ್ಞಾನವಿದೇಶ್ವರಿ ರಾಜರಾಜೇಶ್ವರಿ, ಜ್ಞಾನವಿದ್ಯೇಶ್ವರಿ ರಾಜರಾಜೇಶ್ವರಿ. ಶ್ರೀಚಕ್ರರಾಜ ಸಿಂಹಾಸನೇಶ್ವರಿ ಶ್ರೀಲಲಿತಾಂಬಿಕೆ. பலவிதமாயுன்னை ஆடவும் பாடவும், பலவிதமாயுன்னை ஆடவும் பாடவும் பாடிக்கொண்டாடும் அன்பர் பதமலர் சூடவும் பாடிக்கொண்டாடும் அன்பர் பதமலர் சூடவும் உலகம் முழுதும் என எனதகமுற காணவும், உலகம் முழுதும் எனதகமுற காணவும்.
ಶಾಲಾದ್ಯಂತ ದೇವರಿಗೆ ನಿತ್ಯ ಪೂಜೆ ಆರಂಭ ಆಪಣ ಅಂತ ಅರ್ಥ. ಅಂಚ ಆ ರಾತ್ರಿದ ಪೂಜೆಯನ್ನು ಏರಂಪುಣ ಅಂತ ಕೇಂಡ ಋಷಿಗಳೇ ತಂಪು ಅಂತ ಅರ್ಥ ಆ ಸಂಕಲ್ಪ. ಅಂಚ ಪುಲಿಂದ ಋಷಿಗಳು ಮೂಳಿಸಿತು ದೇವರನ್ನ ಉಪಾಸನೆ ಅಂತದ್ದು, ದೇವರನ್ನ ಆರಾಧನೆ ಅಂತ ನಾಕಳ ಅಂತವರ ಈ ರಾತ್ರಿ ಆಕಳು ಬದುತು ಅವಳು ದೇವರನ್ನ ಪೂಜೆ ಅಂಪೊಡು ಬಣ್ಣತು ಗರ್ಭಗುಡಿದ ಒಳೆಯಿಡು ಒಂಜಿ ದೇವರನ್ನ ಪೂಜೆಗೆ ಬೋಡ ಆಪಣ ಅಂಚಿತ್ನ ಮಂತ ಸಾಮಗ್ರಿ ಇಲ್ಲ. ಗಂಟಾಮಣಿ ಶಂಕತ್ತು ನೀರು ಬಸದು ಪರಂದುಕಾಯಿ ಆರತಿ ಮುಟ ಇತ್ನ ಪೂರ ಪೂಜಾ ಸಾಮಗ್ರಿಗಳಿಂದ ಗರ್ಭಗುಡಿದ ಒಳೆ ಈಜಿತು ಬೆತ್ತು ದೇವರಿಗೆ ಪ್ರಾರ್ಥನೆ ಅಂತ ಬಾಕಿಲು ಬಾಡ್ರೆಗೊಂಡು ಐತ ಪೂರ್ವಭಾವಿಯಾದ ಇಡೆಗೆ ಬರ್ತೋ ದೇವರ ಮೂಲ ಆರಾಧನೆ ಅಂತದೋ ದೇವರ ಪ್ರಾರ್ಥನೆ ಅಂತೊಣ್ಣೆ ದೇವರ ಮುಳ್ತ ಕೆಲಸ ಆರಾಧ ಶೀಘ್ರವಾದ ಮಂತ್ರ ದೇವರ ಅಂಬೋಡು ಅವೇ ರೀತಿ ಆ ಸಾನ್ನಿಧ್ಯ ವೃದ್ಧಿ ಅಂಪೋಡು ಮಂತ ಭಕ್ತರ ನಾಕಲಿಗೆ ದೇವರು ಶ್ರೇಯಸ್ ಅಂಪೋಡು. ಇಡೀ ರಾತ್ರಿ ಋಷಿಗಳು ಬಜತ್ತು ದೇವರನ್ನ ಪೂಜೆ ಅಂತದ್ದು ಎಂಕ್ಲಿಗೆ ಎಲ್ಲ ಪ್ರಸಾದ ಕೊಡು ಬಂತು ದೇವರಡಲ್ಲ ಋಷಿಗಳ ಪ್ರಾರ್ಥನೆ.
ಶ್ರೀಚಕ್ರರಾಜ ಸಿಂಹಾಸನೇಶ್ವರಿ ಶ್ರೀಲಲಿತಾಂಬಿಕೆ ಭುವನೇಶ್ವರಿ ಆಗಮವೇದ ಕಲಾಮಯ ರೂಪಿಣಿ, ಆಗಮವೇದ ಕಲಾಮಯ ರೂಪಿಣಿ, ಅಖಿಲ ಚರಾಚರ ಜನನಿ ನಾರಾಯಣಿ, ನಾಗಕಂಕಣ ನಟರಾಜ ಮನೋಹರಿ, ನಾಗಕಂಕಣ ನಟರಾಜ ಮನೋಹರಿ, ಜ್ಞಾನವಿದೇಶ್ವರಿ ರಾಜರಾಜೇಶ್ವರಿ, ಜ್ಞಾನವಿದೇಶ್ವರಿ ರಾಜರಾಜೇಶ್ವರಿ, ಶ್ರೀಚಕ್ರರಾಜ ಸಿಂಹಾಸನೇಶ್ವರಿ ಶ್ರೀಲಲಿತಾಂಬಿಕೆ.